ಈಗ ಆ, ಎಲ್ಲ ಆಯ್ತು, ಮುಂದೆ ಏ ಏನ್ ಮಾಡ್ಬೇಕು ಅನ್ಕೊಂಡಿದ್ರೆ? ಯಾಕಂದ್ರೆ ಅವಕಾಶಗಳು ಕೂಡ, ಯಾಕಂದ್ರೆ ಇಂಡಸ್ಟ್ರಿ ಹೇಗಿದೆ ಅಂತ ಹೇಳಿದ್ರೆ ಏನಾದ್ರು ಧ್ವನಿ ಎತ್ತಿ ಮಾತಾಡ್ಬಿಟ್ರೆ ಇವರಿಂದ ನಮ್ಗೆ ತೊಂದರೆ ಆಗಿದೆ, ಇವರಿಂದ ಸಂಕಷ್ಟಕ್ಕೊಳಗಾಗಿದೀವಿ ಅಂತ ಹೇಳಿದ್ರೆ ಅವಕಾಶಗಳು ಕಡಿಮೆ ಆಗ್ತಾ ಹೋಗೋದು ಜಾಸ್ತಿ ನಾವು ನೋಡಿದೀವಿ. ಯಾರೆಲ್ಲ ಹೆಣ್ಮಕ್ಳು ಮಾತಾಡಿದಾರೋ ಅವ್ರ ಬಾಯಿ ಮುಚ್ಚಿಸಿ ಅವ್ರಿಗೆ ಅವಕಾಶ ಕೊಡದಂಥ ಪರಿಸ್ಥಿತಿ ನಮ್ಮಲ್ಲಿದೆ. ಆ, ಇಂಥವು ಸಾಕಷ್ಟು ಉದಾಹರಣೆಗಳು ನಮ್ಮ ಕಣ್ಣ ಮುಂದೆ ಇದೆ, ನಿಮಗೂ ಕೂಡ ಗೊತ್ತಿರುತ್ತೆ. ಸೊ ಸದ್ಯ ಈಗ ನೀವು ಕಲಾವಿದೆ, ಆ, ಕಲೆಯನ್ನ ಬದುಕಿ ಅದ್ ನಂಬಿ ಬದುಕ್ತಾ ಇರುವಂತವ್ರು. ಸೊ ನಿಮ್ಮ ಮುಂದಿನ ಜೀವನದ ಬಗ್ಗೆ ಮಾತಾಡೋದಾದ್ರೆ
ನಮ್ಮಲ್ಲೇ ಕೆಲವ್ರಿಗೆ ವಿಷಯಗಳು ಗೊತ್ತು ಮೇಡಮ್, ಎಲ್ಲ ವಿಷಯಗಳು ಗೊತ್ತಿದ್ದು ಕೂಡ ಅವರೇ ಹಿಂದು ಮುಂದೆ ಮಾತಾಡ್ತಾರೆ ಅಂದಾಗ ತುಂಬ ನೋವಾಗುತ್ತೆ. ಅಟ್ಲೀಸ್ಟ್ ನಾನೇನು ಅಂತ ಕೆಲವ್ರು ಗೊತ್ತಿದ್ರು ಕೂಡ ಏನೋ ಅದಕ್ಕೂ ನನಗೂ ಸಂಬಂಧನೇ ಇಲ್ಲ, ಅಟ್ಲೀಸ್ಟ್ ಮಾತಾಡ್ಬೋದಾಗಿತ್ತು. ಅವರೂ ಕೂಡ ಏನೋ ಒಂದು ಮಾತಾಡ್ಬೋದಾಗಿತ್ತು, ಅವರು ಕೂಡ ಇಂಡೇಟ್ ಉಳಿದ್ರು. ಸೊ ಅವನಿಗೆ ಅವನಿಗೂ ಒಂಥರ ಹಾಕೊಡೋದು, ಅವನಿಗೆ ಫೋನ್ ಮಾಡಿ ಹಾಕೊಡೋ ಥರ ಅದೆಲ್ಲ ಮಾತಾಡಿರೋದು ನನಗೆ ಆತನೇ ನನಗೆ ಹೇಳಿದ್ದ. ಸೊ ಅದು ತುಂಬ ನೋವಾಯಿತು ನನಗೆ. ನನ್ನ ಹತ್ರ ನೀನು ಈ ಥರ ಕೇಳ್ಕೊಂಡು ಅವನ ಹತ್ರ ಹೋಗಿ ಆ ಥರ ಹೇಳ್ತೀಯ ಅಂತಂದರೆ ಇಷ್ಟು ದಿನ ಜೊತೆಲಿದ್ದಿದ್ದಕ್ಕೂ ಏನು ಅರ್ಥ ಅಂತ ಅಂದ್ಕೊಂಡು ನನಗೆ ತುಂಬ ಜನದ ಮೇಲೆ ತುಂಬ ಬೇಜಾರಾಗಿದ್ದು ಹೌದು. ಇನ್ನು ಕೆಲವರು ಸಮಾಧಾನ ಮಾಡಿದ್ದಾರೆ, ಯಾಕೆಂದರೆ ನಾನೇನಂತ ಗೊತ್ತು ಅವ್ರುಗಳಿಗೆ, ಇಂಥವ್ರಿಗೆ ನನಗೆ ಇಷ್ಟು ಮೋಸ ಆಗಿರೋದು ಅವ್ರಿಗೂ ತಡ್ಕೊಳಕ್ಕಾಗಲ್ಲ, ಸಮಾಧಾನ ಮಾಡಿದ್ದಾರೆ ಅಷ್ಟೆ. ಮತ್ತು ಅವಕಾಶಗಳು ಅಂತ ಕೇಳಿದ್ರೆ ಮೂರ್ನಾಲ್ಕು ತಿಂಗಳಿಂದನೂ ಇದು ನಡೀತಾನೇ ಇದೆ. ನೀನು ನನಗೆ ಅನ್ಯಾಯ ಮಾಡ್ಬಿಟ್ಟು ಆರಾಮಾಗಿ ತಿರ್ಕೊಂಡು ಊರು ಸುತ್ತಾ ಇದೆಯಾ, ಒಂದು ಸಲ ಬಂದು ನೀನು ನೀಟಾಗಿ ಕೂತ್ಕೊಂಡು ಮಾತಾಡಿದ್ರೆ ಬರ್ತೀಯಾ? ಏನಂದ್ರೆ ಆ ಥರ ಜಾಸ್ತಿ ಅವನಿಗೆ ಏನೋ ಬಡ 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 ನನಗೆ ಬೇಕಾಗಿದ್ದು ಆ ಉತ್ತರ ಸಿಗಲ್ಲ ಅವನಿಗೆ. ಒಂದಾ ನಾನು ಸತ್ತೋಗ್ಬಿಡ್ಬೇಕು ಅವನಿಗೆ, ಅದೇ ಅವ್ನ ತಲೆಯಲ್ಲಿ ಇದ್ದಿದ್ದು, ಇವಳು ಹೆಂಗಾರ ಮಾಡ್ಕೊ ಹೆಂಗಾರ ಸತ್ತೋಗ್ಬಿಡ್ಲಿ ಅನ್ನೋದು ಒಂದು ತಲೆಲಿತ್ತು. ಅದಕ್ಕೆ ಅಲ್ವಾ ಯಾರು ತಗೋತಾರ ಆ ಥರ, ನನ್ನ ಜೀವ ಹೋದ್ರು ನೀನೇ ಕಾರಣ ಅಂತ ಹೇಳು ಹೇಳು ಅಂತ ಯಾರು ತಗೋತಾರ ಆ ಥರ ಮನುಷ್ಯ? ಅಂದ್ರೆ ಉದ್ದೇಶ ಏನು ಆ ಮನುಷ್ಯಂದು, ನೀನು ಸತ್ ನಾನು ಸತ್ತೋಗ್ಬಿಡ್ಲಿ ಏನಾದರೂ ಮಾಡ್ಕೊಂಡು ಅದನ್ನ ತಗೊಬಂದು ನೀನು ಯಾರ್ದೋ ಇದನ್ನ ಹಾಕ್ಬಿಟ್ಟು ಆ ಪಾಪ ಅವರು ಆ ವ್ಯಕ್ತಿ ಮೇಲೆ ನೀನು ಹಾಕ್ಬಿಟ್ಟು ನೀನು ಬಟ್ ಸೇಫ್ ಆಗೋದಕ್ಕೋಸ್ಕರ. ಎಲ್ಲಿದೆ ನಿನಗೆ ಮನುಷ್ಯತ್ವ? ನಿನಗೇ ಮನುಷ್ಯತ್ವ ಇಲ್ಲ ಅಂದ್ರೆ ನಾನು ನಿನ್ನ ನಿನ್ನ ಬಗ್ಗೆ ಯಾಕೆ ಯೋಚನೆ ಮಾಡಲಿ? ಮತ್ತು ಆತನೇ ಕೇಳ್ತಾನೆ ನನ್ನನ್ನು, ನೀನು ನಾನು ಹೇಳ್ತೀನಿ ನಿಮ್ಮ ಪ್ರೊಡ್ಯೂಸರ್ಗೆ ನಿಮ್ಮ ಮನೆಯವ್ರಿಗೆ ಅಂತ ಇದ್ದಾಗ ನನಗೂ ನಿನ್ನ ಮನೆ ನನ್ನ ಹತ್ರ ಸಹಾಯ ಮಾಡಬೇಕಾದ್ರೆ ನಿಮ್ಮ ಫ್ಯಾಮಿಲಿ ಫ್ಯಾಮಿಲಿಗೆ ನಾನು ಬೇಕಾಗಿತ್ತು, ಒಂದು ಸ್ವಲ್ಪ ಏನಾದ್ರು ದುಡ್ಡು ಕೊಡು ಅದು ಕೊಡು ಅಂದಾಗ ನಿನ್ನ ಫ್ಯಾಮಿಲಿಗೆ ನಾನು ಸಪೋರ್ಟ್ ಬೇಕಾಗಿತ್ತು. ಈಗ ನಾನು ಹೇಳ್ತೀನಿ ಅಂದಾಗ ನನ್ನ ಫ್ಯಾಮಿಲಿ ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗಿಲ್ಲ ಅಂತ ಹೇಳ್ತೀಯ. ಇನ್ನೊಂದು ಕಂಪ್ಲೇಂಟ್ ಕೊಡೋಕ್ಕೂ ಮುಂಚೆ ನಿಮ್ಮ ಸಿನಿಮಾ ಟೀಮ್ಗವ್ರಿಗೆ ಹೇಳ್ತೀನಿ, ಇವಾಗ ನಾನು ಹೇಳ್ಬಿಟ್ಟು ಹೋಗ್ತೀನಿ, ಯಾಕೆಂದರೆ ಸಿನಿಮಾ ರಿಲೀಸ್ ಇತ್ತಲ್ವ, ಹೇಳ್ಬಿಟ್ಟೆ ಕೊಡ್ತೀನಿ. ನೀನು ಈ ಥರ ಮಾಡಿದ್ಯಾ ಅನ್ಯಾಯ ಶನಿವಾರ, ಅದನ್ನ ಹೇಳ್ಬಿಟ್ಟು ಕೊಡ್ತೀನಿ ಅಂದ್ರೆ ನಿನಗೂ ಸಿನಿಮಾಗೂ ಏನು ಸಂಬಂಧ, ನೀನು ಯಾಕೆ ನಮ್ಮ ಪ್ರೊಡ್ಯೂಸರ್ ಕಾಲ್ ಮಾಡಬೇಕು? ಈ ಥರ ಎಲ್ಲ ದುರಂಕಾರದಲ್ಲಿ ಮಾತಾಡ್ದ. ಮತ್ತು ಅವರು ಪ್ರೊಡ್ಯೂಸರು ಏನೋ ಹೇಳಿದ್ರಂತೆ, ಆ ಹುಡುಗಿ ಯಾಕೆ ನನಗೆ ಮೆಸೇಜ್ ಮಾಡುತ್ತೆ ಅಂದ್ಕೊಂಡೇನೋ ಒಂದ್ಸತಿ ನಾನು ಇರೋದನ್ನು ಹೇಳಿದ್ದೆ ಅಷ್ಟೇ ಅವ್ರಿಗೆ. ಆ ಅದನ್ನು ಅವನೇ ಹೇಳಿದ್ದ, ನನ್ನ ಪ್ರೊಡ್ಯೂಸರ್ ಹಿಂಗೆ ಕೇಳ್ತಾವ್ರೆ, ನೀನು ಯಾಕೆ ನಮ್ಮ ಪ್ರೊಡ್ಯೂಸರ್ಗೆ ಇದು ಮಾಡ್ತೀಯ ಹಂಗೆ ಹಿಂಗೆ ಅಂತೆಲ್ಲ ಕೇಳ್ದ. ಇಷ್ಟೆಲ್ಲ ಆದಮೇಲೂ ನಾನು ಯಾಕೆ ಅವ್ರಿಗೆ ಇನ್ಫಾರ್ಮ್ ಮಾಡಬೇಕು? ನನ್ಗೆ ಅನ್ಯಾಯ ಆಗಿದೆ, ಅವ್ನಿಗೆ ಹ್ಯುಮ್ಯಾನಿಟಿ.
ಪ್ರಮೋಷನ್ಗೆ